ಮಹಾಲಕ್ಷ್ಮಿ ಸಮೇತ ಶ್ರೀ ಗುಂಜಾನರಸಿಂಹಸ್ವಾಮಿ ದೇವಾಲಯದ ದಾಸೋಹ ಭವನದಲ್ಲಿ ಮಾಜಿ ತಾಲೂಕು ಪಂಚಾಯಿತಿ ಉಪಾಧ್ಯಕ್ಷ ಬಿ.ಮರಯ್ಯ ಮತ್ತು ಕುಟುಂಬ ವರ್ಗ ಅನ್ನದಾನ ಏರ್ಪಡಿಸಿದ್ರು. ಸರಿಸುಮಾರು 500ಕ್ಕಿಂತ ಹೆಚ್ಚು ಭಕ್ತಾದಿಗಳು ದಾಸೋಹದ ಪ್ರಸಾದ ಸ್ವೀಕರಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ದೇವಸ್ಥಾನಕ್ಕೆ ಪ್ರತಿನಿತ್ಯ ನೂರಾರು ಭಕ್ತರು ಆಗಮಿಸುತ್ತಾರೆ. ಜೊತೆಗೆ ಸ್ಥಳೀಯರು ಸಹ ಪ್ರಸಾದ ಸ್ವೀಕರಿಸ್ತಾ ಇದ್ದು, ದಾಸೋಹ ಪ್ರತಿನಿತ್ಯ ಯಶಸ್ವಿಯಾಗಿ ನಡೀತಾ ಇರೋದು ಹೆಮ್ಮೆ ಪಡುವಂತಹ ವಿಚಾರವಾಗಿದೆ. ಹಸಿದ ಹೊಟ್ಟೆಗೆ ಅನ್ನ ಹಾಕಿದ ತೃಪ್ತಿ ನಮಗೆ ದೊರೆತಿದ್ದು, ಭಗವಂತ ಇನ್ನೂ ಹೆಚ್ಚಿನ ರೀತಿಯಲ್ಲಿ ದಾಸೋಹದ ಸೇವೆಯನ್ನು ಮಾಡಲು ಅನುಗ್ರಹಿಸಬೇಕು ಎಂದರು. ದಾಸೋಹದ ಜವಾಬ್ದಾರಿಯನ್ನ ಉದ್ಯಮಿ ವಾಸುರವರು ವಹಿಸಿಕೊಂಡಿದ್ದು, ಸೇವಾರ್ಥದಾರರು ಇರಲಿ ಇಲ್ಲದಿರಲಿ ನಿತ್ಯವೂ ದಾಸೋಹ ಅವರ ಸಹಕಾರದಲ್ಲಿ ನಡೀತಾ ಇರೋದು ಹೆಮ್ಮೆ ಪಡುವಂತಹ ವಿಚಾರವಾಗಿದೆ ಎಂದರು. ಮುಂದುವರೆದು ಮಾತನಾಡಿ, ಮಾಜಿ ಶಾಸಕರಾದಂತಹ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಹಾಗೂ ಮೈಸೂರು ಜಿಲ್ಲಾ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷ ಬಿಜೆ ವಿಜಯಕುಮಾರ್ ಇಬ್ಬರನ್ನ ಎಂಎಲ್ಸಿಗಳನ್ನಾಗಿ ಮಾಡುವಂತೆ ದೇವರಲ್ಲಿ ಪ್ರಾರ್ಥಿಸಿದ್ದು, ಪಕ್ಷದ ಹೈಕಮಾಂಡ್ ಇಬ್ಬರನ್ನೂ ಆಯ್ಕೆ ಮಾಡುವಂತೆ ಮನವಿ ಮಾಡಿದರು.
ಎಷ್ಟೇ ಖರ್ಚಾದರೂ ಕೂಡ ನಾನು ನನ್ನ ಸ್ವಂತ ನನ್ನ ಕುಟುಂಬ ಸಮೇತವಾಗಿ ನಾವು 4 ಜನರಿಗೆ ಊಟ ಬಡಿಸ್ಬೇಕು ಅಂತ ನಾನು ಮಾತನಾಡಿದ್ದೆ. ಅದೇ ರೀತಿಯಾಗಿ ಇವತ್ತು ಸುಮಾರು ಒಂದು 500 ಜನರು ಊಟ ಮಾಡೋರು ಅಂತ ನನ್ನ ಅನಿಸಿಕೆ. ಟಿ.ನರಸೀಪುರದ ಗುಂಜ ನರಸಿಂಹಸ್ವಾಮಿ ನಾವು ನಿಮ್ಗೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಆಶೀರ್ವಾದ ಮಾಡವ್ರೆ. ಮುಂದೆನೂ ಕೂಡ ಇದೇ ರೀತಿಯಾಗಿ ನಾವು ಈ ಒಂದು ಸೇವೆಯನ್ನು ವಾಸಣ್ಣವ್ರ ಜೊತೆ ನಿಂತು ಈ ಸೇವೆಯನ್ನು ಮಾಡ್ತೀವಿ, ಮುಂದುವರಿಸಲಿ. ಇದು ನಾನು ಏನೇನೋ ಯೋಜನೆಗಳನ್ನ ಇಟ್ಟಿದ್ದೀನಿ, ಇಲ್ಲಿಗೆ ಯೋಜನೆಗಳನ್ನು ಅಭಿವೃದ್ಧಿಯನ್ನು ಮಾಡಬೇಕು. ಮುನ್ಸಿಪಲ್ನವ್ರ ಜೊತೆಲೂ ಕೂಡ ಮಾತಾಡ್ತೀವಿ, MLA ಅವ್ರ ಜೊತೆಲೂ ಕೂಡ ಮಾತಾಡ್ತೀನಿ ಅಂತ ಈಗಾಗಲೇ ಮುಖ್ಯಮಂತ್ರಿಗಳಿಗೆ ಹೇಳೋಕ್ಕೆ ನಾವು ಸಮಯ ಕಾದಿರ್ತಿದ್ದೀವಿ. ಜೊತೆಗೆ ಏನಪ್ಪ ಅಂತ ಅಂದರೆ, ಇತಿಹಾಸದಲ್ಲಿ ಈ ಗುಂಜ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಯಾರೂ ಕೂಡ ಈ ಒಂದು ದಾಹ ಇದನ್ನು ಮಾಡಿರಲಿಲ್ಲ. ವಾಸು ಅವರು ಮಾಡಿದ್ದಾರೆ. ಅವ್ರಿಗೆ ಭಗವಂತ ಆಯುಷ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಏನೋ ನಮ್ಮ ಸಿದ್ದರಾಮಯ್ಯನವ್ರ ಮಗ ಅವರು MLC ಆಗಬೇಕು ಅಂತ ನಾವೆಲ್ಲ ಆಸೆ ಇಟ್ಟಿದ್ದೀವಿ, ಅದು ನೆರವೇರಬೇಕು. ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಸರ್ಕಾರದಿಂದ ಅವ್ರನ್ನ ನಾಮಿನೇ ಮಾಡಬೇಕು. ಜೊತೆಗೆ ಜಿಲ್ಲಾ ಅಧ್ಯಕ್ಷರಾದಂಥ ವಿಜಯ್ ಕುಮಾರ್ ಅವರು ಸುಮಾರು 10 ವರ್ಷಗಳ ಕಾಲ ಸೇವೆ ಮಾಡಿದ್ದಾರೆ. ಈ ಭಗವಂತನ ಕೃಪಾ ಕಟಾಕ್ಷದಿಂದ ಇಬ್ಬರಿಗೂ MLC ಆಗಿ ಇಲ್ಲಿ ಬಂದು ಈ ದೇವ್ರ ದರ್ಶನ ಮಾಡಿ ಈ ಒಂದು ಸೇವೆನ ಪಾತ್ರರಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಡ ಜನರಿಗೆ ಊಟ ನಡೀಲಿ ಟಿ.ನರಸೀಪುರದಲ್ಲಿ ಅನ್ನೋದನ್ನು ಮಾಡಿಕೊಡ್ಬೇಕು, ಮಾಡೇ ಮಾಡ್ತಾರಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಈ ಸಂದರ್ಭದಲ್ಲಿ ಹಲವಾರು ಮುಖಂಡರು ಹಾಜರಿದ್ದರು.